ಡಕೋಟಾ ವಿಮಾನ ಅಂತಿದೆ ಹೆಸರು. 1938ರ ಬಗ್ಗೆ ಕೆಲವು ಮಾಹಿತಿಗಳು. ಡಕೋಟಾ ವಿಮಾನ <laughs> ಏನು ಹಂಗೈತೆ ಏಮದ್ದು? ಓಕೆ, ಇದ್ರ ಬಗ್ಗೆ ಮಾಹಿತಿ ಸಹ ಇದೆ. ಏನೋ ಡಕೋಟಾ MK ಅಂತೆ. ಅಮೇರಿಕಾದಲ್ಲಿ ಇದು ತಯಾರಾಗಿದ್ದು. ಇಂಜಿನ್ನು 2:880K ಅಂತ ಐತೆ. ಆಮೇಲೆ ಗೊತ್ತಿಲ್ವಾ? ಅಶ್ವಶಕ್ತಿ 1830 ಸಿಲಿಂಡರ್ಗಳು. ರೆಕ್ಕೆ ಉದ್ದ 29 ಮೀಟ್ರು. ಅಲ್ಲಿಂದ 29 ಮೀಟ್ರ್ ಐತಾ? ಹಾಂ, ಓಕೆ. ಗರಿಷ್ಠ ವೇಗ 368 ಕಿಲೋಮೀಟರ್ ಸ್ಪೀಡಲ್ಲಿ ಹೋಗುತ್ತಂತೆ. ಗರಿಷ್ಠ ಹಾರಾಟ 9 ಗಂಟೆಗಳ ಕಾಲ ಹಾರಾಟ ಮಾಡ್ಬೋದಂತೆ. ಗರಿಷ್ಠ ಹಾರಾಡುವ ಎತ್ತರ 20,000 ಅಡಿ ಎತ್ತರ. ಒಟ್ಟು ಪ್ರಯಾಣಿಕರ ಸಂಖ್ಯೆ 28 ಜನ ಕುತ್ಕೊಂಡು ಹೋಗ್ಬೋದಂತೆ. 2400 ಕಿಲೋಮೀಟ್ರ್ ಹೋಗ್ಬೋದಂತೆ. ಇದು 1938ರದಂತೆ. ಅವಾಗ ಡಕೋಟಾ ಅಂತಿತ್ತಲ್ಲ, ಡಕೋಟಾ ವಿಮಾನ. ಓಕೆ ನೋಡಿ, ಇದು ಧರ್ಮಸ್ಥಳದಲ್ಲಿರೋ ಡಕೋಟಾ ವಿಮಾನ 1938ರ. ಬಟ್ ಅವಾಗಲೇ ಹಿಂಗಿತ್ತಾ? ಸೂಪರ್ ಅಲ್ಲ? ಅಮೇರಿಕಾ 1938ರದ ಇದು.
ಹಳೇದು ಓಲ್ಡು.
ಅಬ್ಬಬ್ಬ, ಅವಾಗಲೇ ಹಿಂಗೆಲ್ಲ.
ಅಂದರೆ ಅದು ಹಾರಾಟನ ಸ್ಥಗಿತಗೊಳಿಸಿದ, ಅದು ಎಕ್ಸ್ಪೈರ್ ಆಗಿದೆ.
ಹಾಂ ಹಾಂ, ಎಲ್ಲಿ ತಂದಿದೆ?
ಅದನ್ನು ಇವರಿಗೆ ಧರ್ಮಸ್ಥಳದವ್ರಿಗೆ ಕೊಟ್ಟಿದ್ದಾರೆ.
ಹೌದು ಹೌದು ಹೌದು.
ಹಾಂ
ಬಟ್ ಅವಾಗಲೇ ಹಿಂಗೆಲ್ಲ ಮಾಡೋರು ನೋಡಿ, ಸೂಪರ್ ಅಲ್ಲ?
ಹಾಂ, ಸೂಪರ್ ಅಲ್ಲ ಸರ್?
38ರಲ್ಲೇ ಸ್ವಾತಂತ್ರ್ಯನೇ ಬಂದಿರಲಿಲ್ಲ.
38 ಅಂದರೆ ಇದು ಓಲ್ಡ್ ಟೆಕ್ನಾಲಜಿ, ನ್ಯೂ ಟೆಕ್ನಾಲಜಿ ಬೇರೆ ಇದೆ ಅಲ್ವಾ?
ಹೌದೌದು ಹೌದೌದು, ಸೂಪರ್.
ನೀವು ಅಲ್ಲಿ ಅಂದರೆ ಈ ರೆಕ್ಕೆ ಎಲ್ಲ ಒಂದು ಸ್ವಲ್ಪ ಶಾರ್ಟ್ ಬಂದಿದ್ದಾವೆ.
ಹಾಂ, ಎತ್ಕೊಳ್ಳಿ ಇವನ್ನ, ನಾಯಿ ಮರಿ.
ಇದು ತುಂಬ ದೊಡ್ಡದಿದೆ.
ಹ್ಞೂ ಹ್ಞೂ,
ಏರೋಪ್ಲೇನ್ ಬಾ
ಏರೋಪ್ಲೇನ್. ಓ ಹೋಗೋಣ. ಚಿಕ್ಕ ಬುಕ್ಕು ಕಾಣಿಸ್ತಾ ನಿಂಗೆ? ಏನು ಅರ್ಥ ಆಯ್ತಾ ಅದು? ಹ್ಞೂ, ಕರೆಕ್ಟ್. ಹಿಂಗೆ ಹೋಗೋಣ ಬನ್ನಿ, ಹಿಂಗೆ ಹೋಗ್ಬೋದು.
ಬಾ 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 ಬೇಗ. ಗೋಯಿಂಗ್ ಬಾ.
ಮುದ್ದು ರೊಟ್ಟಿ, ಮುದ್ದು ರೊಟ್ಟಿ ರೊಟ್ಟಿ ನಾವು ಕೇಳೋಣ. ಮುದ್ದು ಮುದ್ದು ರೊಟ್ಟಿ ಕೇಳೋಣ ನಾವು.
ಮುದ್ದು ಹೋಗ್ಬಿಟ್ಟು ರೊಟ್ಟಿ
ನೋಡಿ, ಆ ನಾಯಿ ಮರಿಗಳು ಆ ವ್ಯಕ್ತಿ ಹಿಂದೆನೇ ಹೋಗ್ತಾ ಇದೆ. ಅಂದರೆ ಅವ್ರೇನೋ ಬಿಸ್ಕೆಟೋ ಏನೋ ಹಾಕ್ತಾರೆ, ಅದಕ್ಕೆ ನೆನ್ನೆ ಸೂಪರ್. ಅಂದರೆ ಅವರು ಬಿಸ್ಕೆಟು ಹಾಲು ಏನೋ ಹಾಕಿರ್ತಾರಲ್ಲ, ಅದಕ್ಕೆ ಹೋಗ್ತವೆ. ನೋಡಿ ಪಾಪ ಅವ್ರು ಅವಸ್ಕೊಂಡು ಓಡೋಗ್ತಾರೆ ಅಂದರೆ ನೋಡಿ, ಏನೇ ಗಳಿಸ್ಲಿಲ್ಲ ಅಂದರೂ ಇಂಥವನ್ನ ಗಳಿಸ್ಬೇಕು ಮನುಷ್ಯ. ನೋಡಿ, ಇಷ್ಟು ಸಾವಿರ ಜನ ಇದ್ರೂ ಯಾರ ಜೊತೆ ಹೋಗ್ಲಿಲ್ಲ ಅಂದ. ರೊಟ್ಟಿ ಇಸ್ಕೊಳ್ಳೋಣ.
ಉತ್ತರ ಕರ್ನಾಟಕ ಮಂದಿಯ ರೊಟ್ಟಿ, ರೊಟ್ಟಿನ ಚಪಾತಿನ ಅದು?
ಚಪಾತಿ.
ಓ, ನೀವು ಹಂಗಾದ್ರೆ ನಮ್ಮ ಕಡೆಯವ್ರೆ. ಯಾವ ನಿಮ್ಮದು?
ಹಿರಿಯೂರು.
ಹಿರಿಯೂರನಾ? ನೀವು ತಿಂತಿದ್ರಲ್ಲ ರೊಟ್ಟಿ ಅಂದ್ಕೊಂಡು.
ಅಲ್ಲ.
ತಿನ್ನಿ ತಿನ್ನಿ ಆಯ್ತು. ರೊಟ್ಟಿ ಅಲ್ಲ ಅದು, ಚಪಾತಿ.
ಏರೋಪ್ಲೇನ್ ಓಡಿಸ್ತಾನೆ.
ಝೀ ಅವನಿಗೇನು ಅಂತಲೇ ಗೊತ್ತಾಗ್ಲಿಲ್ಲ,
ಆಗೋದಾಗ್ಲಿ.
ಅವನಿಗೇನು ಅಂತಲೇ ಗೊತ್ತಾಗ್ಲಿಲ್ಲ ಎಡ್ಡಮ್ಮ.
ಓಡಿಸ್ತಾನೆ.
ಅವ್ನು ಕುದುರೆ ಓಡಿಸ್ತಾವನೆ. ಮೊದಲು ಇವಾಗ ಏನು ನೋಡಿದ್ ನೀನು?
ಏರೋಪ್ಲೇನ್.
ಹೆಂಗೋಗುತ್ತದು?
ಮ್ಯಾಲೆ ಹೋಗುತ್ತೆ ಝೀ ಅಂತ.
ಹ್ಞೂ, ಇದೇ ಫಸ್ಟ್ ಟೈಮ್ ಅವನು ಏರೋಪ್ಲೇನ್ ನೋಡಿರೋದಲ್ಲ ಹತ್ರದಿಂದ.
ಇರ್ಲಿಲ್ವಾ? ನೋಡಿದ್ ನಾವು ಸುಮಾರು ಸಲ ಬಂದು.
ಅಲ್ಲ ಅಲ್ಲ, ಇವನು ಮುದ್ದು
ನಾವು ನೋಡಿದೀವಿ.
ಮುದ್ದೆಲ್ಲಿ ನೋಡಕ್ಕೋ ಏನೇ.
ಇದೇ ಫಸ್ಟು. ನಮ್ಮಿದ್ರಲ್ಲೂ ಐತೆ, SITಲಿ ಹೆಲಿಕಾಪ್ಟರ್ ಐತೆ.
ಹ್ಮ್ ಹ್ಮ್
ಅದು ದೊಡ್ಡದು ಸಖತ್ತಾಯ್ತಲ್ಲ ಅಪ್ಪ, ದೊಡ್ಡದು.
ಮೊನ್ನೆ ಇದಕ್ಕೆ ಹೋಗಿದ್ವಲ್ಲ, ಅಲ್ಲೇ ನೋಡಿದ್ರು ಧರ್ಮಸ್ಥಳ.
ಹಾಂ, ಅಲ್ಲೂ ಇತ್ತಲ್ಲ.
ಅವನು ಸ್ವೆಟ್ರಲ್ಲಿ ಚಿತ್ರ, ವೀರಪ್ಪನ ಚಿತ್ರ ಐತಲ್ಲ ಅವ್ನ ಸ್ವೆಟ್ರಲ್ಲಿ ಒಂದು,
ಹಾಂ ಹಾಂ
ಅದು ಯಾವಾಗ್ಲೂ ಹೇಳ್ತಾ ಏರೋಪ್ಲೇನ್ ಅಂತ.
ಅದ ಹೋದಾಗೆಲ್ಲ ತೋರಿಸ್ತಾನೆ. ಈ ಈ ಅಂತಾನೆ.
ಹ್ಞೂ ಹಾಂ ಹಾಂ
ನನಗೆ ಒಂದು ಅರ್ಥ ಆಗಂಗಿಲ್ಲ. ಆ ಸ್ವೆಟ್ರ್ ನೋಡಿದಾಗ ಗೊತ್ತಾಯ್ತು, ತೋರ ಇವಾಗ
ಹಾಂ.
ಶಟ್ರಲ್ ಒಂದ್ ಶಟ್ರಲ್ ಐತಂತೆ.
ವೀರಪ್ಪನ್ ಹ್ಞೂ
ಈ
ಹಂಗ ಹೋಗೋದು ಅಂತ ತೋರಿಸ್ತಾನೆ.
ಮದ್ದು ಹೆಂಗ್ ಹೋಗ್ತಿತ್ತು ಈ ಈ ಅದಾ ನಿನಗೆ ಬೇಕಾ ಅದು?
ಏರೋಪ್ಲೇನ್
ಬೇಕಾ? ದುಡ್ಡು ಕೊಡು, ದುಡ್ಡು ಕೊಡು.
ಕೊಡ್ತಾವನಲ್ಲ.
ಎಲ್ಲ ಇದೇನಾ ದುಡ್ಡು? ಹ್ಞೂ, ನಾನು ಕೊಡ್ತೀನಿ ತಗೋ. ಹ್ಞೂ ಸರಿನಾ? ಹಾಂ, ಏನು ಇವನೇ ಬುದ್ಧಿವಂತ. ಇಲ್ಲೇ ಇಳಿಬೋದು ಬನ್ನಿ ಅಮ್ಮ, ಇಲ್ಲಿ ಇಲ್ಲಿ. ಇವತ್ತು ಮೋಸ್ಟ್ಲಿ ಜನ ಕಡಿಮೆ ಇರ್ಬೋದು ಅನ್ಸುತ್ತಲ್ವಾ? ಇವತ್ತೇನಾ ಸೋಮವಾರ? ಹಾಂ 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 ಹಾಂ. ನಿನ್ನೆ ನಮಗೆ 5 ನಿಮಿಷದಲ್ಲಿ ಹಿಂಗೆ ಹೋಗ್ಬಿಟ್ಟು ಹಿಂಗೆ ಬಂದ್ಬಿಟ್ವಿ.
ದೀಪೋತ್ಸವ ಎಲ್ಲ ಇತ್ತಲ್ಲ ಹೋದ ವಾರ.
ನಿಮ್ದು ಯಾವ ಊರು? ಓ, ಮೈಸೂರರಾ? ಸೂಪರ್. ನಮ್ಮದು ತುಮಕೂರು, ಬಟ್ ನಾವು ಹಾಂ
ತುಮಕೂರಲ್ಲಿ ಎಲ್ಲಿ ಗಿಡ ಬೇಕಲ್ಲ ಸರ್, ಹೆಂಗೆ ಸರ್ ವ್ಯವಸ್ಥೆ ಮಾಡಿ?
ಅವೆಲ್ಲ ಗೊತ್ತಿಲ್ಲ ನಮಗೆ, ಸೋಷಿಯಲ್ ಮೀಡಿಯಾದ ಬಗ್ಗೆ ಗೊತ್ತು.
ಹಾಗೆ.
Okay, thank you thank you thank you. ಇಲ್ಲೆಲ್ಲ ಅಂಗಡಿಗಳು ನೋಡಿ, ಇಲ್ಲೇ ಇದೆ ಅಂಗಡಿಗಳೆಲ್ಲ. ಇಲ್ಲೇ ದರ್ಶನಕ್ಕೆ ಹೋಗ್ತಿದ್ದಾರೆಲ್ಲ ಇವಾಗ. ಸೊ ನಮ್ಮದು ದರ್ಶನ ಮುಗಿಯೋದ್ರಿಂದ ಇವಾಗ ಮನೆಗೆ ಹೊರಡೋದಷ್ಟೆ.
ಫೋಟೋ ತಕೊಂಡು ಹೋಗೋಣ ಬಟ್ಟೆ ಹಂಗೆ ಹೋಗೋಣ.
ಎಲ್ಲಿ ಹಂಗೆ ತಗೊಂಡು ಹಂಗೆ ಹೋಗೋಣ. ಹ್ಞೂ, ಇವ್ರು ಏನು ವರ್ಕ್ ಮಾಡ್ತಾರಪ್ಪು? ನಿನ್ನೆ ನೈಟು ಮಾಡ್ತಿದ್ರು, ಇವಾಗಲೂ ಮಾಡ್ತಿದ್ದಾರೆ.
ಹ್ಞೂ ಇವನು
ಹಾಂ, ಅಯ್ಯಪ್ಪ ಸ್ವಾಮಿ ಮಾಲಾಧಾರಿಗಳು, ಅಯ್ಯಪ್ಪ ಸ್ವಾಮಿ ಮಾಲಾಧಾರಿಗಳು. ಇದಕ್ಕೆ ನೋಡಿ ಎರಡು ಕಡೆ ಡೋರ್ ಇದೆ. ಸೊ ಈಗ ಮುಂದಿನ ಪಯಣ ಬೋರ್ಡ್ ನೋಡಿ. ನಾನು ಆವಾಗಲೇ ಹೇಳ್ದಂಗೆ ಧರ್ಮಸ್ಥಳದಲ್ಲಿ ನಾಯಿ ಮರಿಗಳು ತುಂಬ ವೀಕ್ ಇವೆ ನೋಡಿ, ಅದು ತುಂಬ ವೀಕ್ ಇದೆ. ಒಂದು ಕವರ್ ಬಿದ್ದಿಲ್ಲ, ಪೇಪರ್ ಬಿದ್ದಿಲ್ಲ, ಡಸ್ಟ್ಬಿನ್ನೂ ಇಲ್ಲ. ಅಲ್ಲಿದೆ ಡಸ್ಟ್ಬಿನ್ನು ಆ ಕಡೆ.
ಇಲ್ಲಿಂದ ತೆಗೀರಿ ಫೋಟೋ.
ಒಬ್ಬನೇ ವಿಡಿಯೋನ ಫೋಟೋನಾ?
ಫೋಟೋ ವಿಡಿಯೋ ಇಲ್ಲಿಂದ ನಡ್ಕೊಂಡು ಹೋಗು.
ಹ್ಞೂ, ಅಲ್ಲೇ ಇಡೋ ಕೆಳಗಡೆ.